ನಮಸ್ಕಾರ ಸ್ನೇಹಿತರೆ, ಅಕ್ಷಯ ಕ್ರಿಯೇಷನ್ಸ್ಗೆ ಸ್ವಾಗತ. ಎಂದಿನಂತೆ ಇವತ್ತು ನಾನು ಇವತ್ತೊಂದು ಕ್ರಾಫ್ಟ್ ವಿಡಿಯೋನ ತೋರ್ಸೋಕೆ ಬಂದಿದ್ದೀನಿ. ಒಂದು ಹೊಸ ಥರದ್ದು. ಇದು ಹತ್ತಿಯಿಂದ ಬತ್ತಿ ಮಾಡುವಂಥದ್ದು. ಇವಾಗ ಕಾರ್ತಿಕ್ ಮಾಸ ಅಲ್ವಾ, ನಾಳೆ ಹೇಗಿದ್ದರೂ ಸೋಮವಾರ ಬರುತ್ತೆ. ಕಾರ್ತಿಕ್ ಸೋಮವಾರದಲ್ಲಿ ಹಚ್ಚುವಂಥ ಬತ್ತಿ. ಇದನ್ನು ಹಚ್ಚೋ ಉದ್ದೇಶ ಏನಪ್ಪ ಅಂದರೆ, ಈ ಬತ್ತಿ 365 ದಿವಸದ ಬತ್ತಿ, 365 ಎಳೆ ಬರುತ್ತೆ ಈ ಬತ್ತಿ. ಈ 365 ಎಳೆ ಬತ್ತಿ ಮಾಡೋದಿದು. ಇದು 365 ಎಳೆನ ನಾವು ಸುತ್ತಿ ಹೇಗೆ ಮಾಡೋದು, 365 ಎಳೆ ಬತ್ತಿ ಹಚ್ಚೋದ್ರಿಂದ ಏನು ಪ್ರಯೋಜನಗಳು ಅಂತಂದರೆ, ಹೆಣ್ಣುಮಕ್ಕಳು 365 ಬತ್ತಿಯನ್ನು ಹಚ್ಚೋದು ಒಳ್ಳೆಯದು ವರ್ಷಕ್ಕೊಂದು ಸಲ ಕಾರ್ತಿಕ್ ಮಾಸದಲ್ಲಿ, ಅದು ಈಶ್ವರನ ದೇವಸ್ಥಾನದಲ್ಲಿ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಯಾಕೆ ಅದನ್ನು ಹಚ್ಚಬೇಕು ಅಂದರೆ, ಮನೆಯಲ್ಲಿ ಅನಿವಾರ್ಯ ಕಾರಣಗಳಿಂದ ದೇವ್ರ ದೀಪ ಹಚ್ಚೋಕ್ಕಾಗದೇ ಇದ್ದರೆ ಸಂಜೆ ಹೊತ್ತು ಮಹಿಳೆಯರು ಋತುಮತಿಯಾಗೋರು ಇರ್ತಾರೆ, ಅಂಥವ್ರಿದ್ದಾಗ ಅದನ್ನು ಹಚ್ಚೋಕ್ಕಾಗಲ್ಲ 4 ದಿನ, ಅದಕ್ಕೆ ನಾವು ಬಿಡುವು ತೊಗೊಳ್ತೀವಿ, ಅದನ್ನು ಹಚ್ಚೋಕ್ಕಾಗಲ್ಲ. ಅಕಸ್ಮಾತ್ ಆ ಟೈಮಲ್ಲಿ ಗಂಡಸರು ಮನೇಲಿಲ್ಲ ಅಂದರೆ ಹಚ್ಚೋಕ್ಕಾಗೋದಿಲ್ಲ. ಮತ್ತು ಯಾವುದಾದ್ರೂ ಮೈಲಿಗೆ ಬಂದಾಗ ಮನೆಗೆ ಹಚ್ಚಲಿಕ್ಕಾಗೋದಿಲ್ಲ, ಅಥವಾ ಮನೆಯಲ್ಲಿ ಸೂತಕ ಬಂದಾಗ ಹಚ್ಚೋ ಹಾಗಿಲ್ಲ, ಅಥವಾ ಮನೆಯಲ್ಲಿ ಡೆಲಿವರಿ ಆಯಿತು, ಅದು ಮನೆ ಮಗು ಬಂತು ಅಂದಾಗ 11 ದಿವಸ ಪುರುಡು ಅಂತಿರುತ್ತೆ, ಅವಾಗ ಹಚ್ಚೋಕ್ಕಾಗೋದಿಲ್ಲ. ಆ ಅಂಥ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ದೇವ್ರ ದೀಪವನ್ನು ಹಚ್ಚೋಕ್ಕಾಗಿರೋಲ್ಲ, ಅದು ನಮಗೆ ಮಿಸ್ ಆಗಿರುತ್ತೆ. ಹೀಗಿರುವಾಗ ನಾವು 350 ದಿವಸನೂ 365 ದಿವಸನೂ ದಿವಸ ಬೆಳಗಿಸ್ತೀವಿ ಅಂತ ನಾವು ಖಡಾಖಂಡಿತವಾಗಿ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನಾವು ಅದೆಲ್ಲನೂ ಕಾಂಪನ್ಸೇಟ್ ಮಾಡಲಿಕ್ಕೆ ವರ್ಷಕ್ಕೊಂದ್ಸಲ ಈ 365 ಎಳೆ ಇರುವಂತಹ ಬತ್ತಿಯನ್ನು ನಾವು ಒಂದು ಬತ್ತಿಯನ್ನು ನಾವು ಕಾರ್ತಿಕ್ ಮಾಸದಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಹಚ್ಚಿಬಿಟ್ರೆ ನಾವು ಆ 365ರಲ್ಲಿ ಮಿಸ್ ಆಗಿದ್ದಿದ್ದು ಇದನ್ನೆಲ್ಲವೂ ನಮಗೆ ದೋಷ ಎಲ್ಲ ಇದರಲ್ಲಿ ಪರಿಹಾರ ಆಗ್ಬಿಡುತ್ತೆ. ಇದರಿಂದ ತುಂಬ ಒಳ್ಳೆಯದಾಗತ್ತೆ, ಎಲ್ಲರಿಗೂ ಒಳ್ಳೆಯದಾಗತ್ತೆ. ಇದರಿಂದ ಈ ದೀಪನ ಹಚ್ಚೋದ್ರಿಂದ, ಅದು ಸ್ಪೆಷಲ್ಲಾಗಿ ಕಾರ್ತಿಕ ಮಾಸದಲ್ಲೇ ಇದನ್ನು ಹಚ್ಚೋದ್ರಿಂದ ನಿಜವಾಗ್ಲೂ ಮನೆಯಲ್ಲಿ ಒಳ್ಳೆಯ ಪುಣ್ಯ ಫಲಗಳು ಸಿಗತ್ತೆ ಅಂತ ಹೇಳ್ತಾರೆ. ಸೊ ಈ ಬತ್ತಿನ ಮಾಡೋದನ್ನು ನೋಡೋಣ ಸ್ನೇಹಿತರೆ. ನೋಡಿ, ನಾನು ಇದಕ್ಕೆ ಕಾಳು ಹತ್ತಿಯನ್ನು ತೊಗೊಂಡಿದ್ದೀನಿ. ಇದು ಕಾಳು ಹತ್ತಿ ಬಿಡಿಸಿಟ್ಕೊಂಡಿರುವಂಥದ್ದು. ನೀವು ಇದನ್ನು ಸಿಕ್ಕಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಬಿಡಿಸಿರೋ ಹತ್ತಿ ಇದ್ದರೆ ತೊಗೊಳ್ಳಿ. ಇದನ್ನು ಬಿಡಿಸ್ಕೊಂಡು, ಯಾಕೆ ನಾನು ಕಾಳು ಹತ್ತಿ ಹೇಳ್ತೀನಂದರೆ ಅದು ಶ್ರೇಷ್ಠ. ಈಗ ಸ್ಟೆರಿಲೈಸ್ ಕಾಟನ್ ಅಂದರೆ ಡಿಸೈನ್ ಗೆಜ್ಜೆ ವಸ್ತ್ರ ಮಾಡ್ಕೋಬೋದು ನಾವು, ಅದು ಪೂಜೆಗೆ ಅಷ್ಟೊಂದು ಇದು ಶ್ರೇಷ್ಠ ಅಲ್ಲ ಅಂತ ಹೇಳ್ತಾರೆ. ಇದು ಕಾಳು ಹತ್ತಿ ಬಿಡಿಸಿರೋದಾದರೆ ನಿಜವಾಗ್ಲೂ ಒಳ್ಳೆಯ ಪುಣ್ಯ ಸಿಗತ್ತೆ ಇದರಿಂದ. ದೀಪ ಬೆಳಗೋದು ತುಂಬ ಒಳ್ಳೆಯದು. ಹಾಗಾಗಿ ನಾನು ಈ ಹತ್ತಿನ ತೊಗೊಂಡಿದ್ದೀನಿ. ಈ ಹತ್ತಿನ ನಾವು ಈಗ ಎಳೆ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಮುಂಚೆನೇ ತೋರಿಸಿರ್ತೀನಿ ಎಷ್ಟೊಂದು ವಿಡಿಯೋಗಳಲ್ಲಿ, ನನ್ನ ಹತ್ತಿ ಬತ್ತಿ ಮಾಡೋ ವಿಡಿಯೋಗಳಲ್ಲಿ ತುಂಬ ತೋರಿಸಿದ್ದೀನಿ. ನೋಡಿ, ಇದಕ್ಕೆ ಹಾಲು ಮತ್ತು ನೀರು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಸಣ್ಣದಾಗಿ ಎಳೆ ತೆಕ್ಕೋತೀನಿ. ನೋಡಿ, ಸಣ್ಣದಾಗಿ ನಾವು ಎಳೆ ತಕ್ಕೋಬೇಕು. ಎಷ್ಟು ಸಣ್ಣದು ಸಾಧ್ಯನೋ ಅಷ್ಟು ಸಣ್ಣದು. ನಿಮಗೆ ಸಣ್ಣದು ಎಳೆ ತಕ್ಕೊಂಡಷ್ಟು ಬತ್ತಿ ಮಾಡೋದು ತುಂಬ ಸುಲಭ ಆಗುತ್ತೆ. ನೋಡಿ, ಈ ಥರ ಎಳೆನ ತೆಕ್ಕೋಬೇಕು. ಫಸ್ಟು ಒಂದಷ್ಟು ಎಳೆನ ತೆಗೆದಿಟ್ಕೊಂಡ್ಬಿಡ್ಬೇಕು. ನಿಮಗೆ ಎಷ್ಟು ಎಳೆ ತೆಕ್ಕೋಬೇಕು ಅಂತ ನಾವು ಅಂದಾಜಲ್ಲಿ ಹೇಳಲಿಕ್ಕೆ ಬರಲ್ಲ ಅದು. ಹಾಗಾಗಿ ನೀವು ಒಂದಷ್ಟು ಹತ್ತಿಲಿ, ಈಗ ಹೆಚ್ಚು ಕಮ್ಮಿ ಒಂದು 2 ಹತ್ತಿ ತೊಗೊಂಡ್ಬಿಟ್ರೆ, 2 ಹತ್ತಿಗೆ ತೊಗೊಂಡ್ರೆ ಅದರಲ್ಲಿ ನೀವು ಇದನ್ನು ನಾವು ಮಾಡ್ಕೊಳ್ಬೋದು. ಸಣ್ಣದಾಗಿ ಎಳೆನ ತೆಕ್ಕೊಳ್ಳೋಣ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆಯಾ? ಈ ಥರ ಸಣ್ಣದಾಗಿ ಎಳೆನ ತೆಕ್ಕೊಳ್ಳೋಣ. ಇದು ನೋಡಿ, ಕಾಳು ಹತ್ತಿ ತೊಗೊಂಡ್ರೆ ಈ ಥರ ಚೆನ್ನಾಗಿ ಎಳೆ ಬರುತ್ತೆ. ನೀವು ಅದೇ ಸ್ಟೆರಿಲೈಸ್ ಕಾಟನು ಆಸ್ಪತ್ರೆ ಹತ್ತಿ ಎಲ್ಲ ಇರುತ್ತಲ್ಲ, ಅದನ್ನು ತೊಗೊಂಡ್ರೆ ಈ ಥರ ಎಳೆ ನಿಮಗೆ ಸಣ್ಣದಾಗಿ ಎಳೆಯೋಕ್ಕೆ ಬರೋಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಖಂಡಿತ ಅದು ಬರೋಲ್ಲ. ಅದು ಬೆಳಗಿರುತ್ತೆ, ಹೌದು ಒಪ್ಕೋತೀನಿ, ತುಂಬ ಬೆಳ್ಳಗಿರುತ್ತೆ, ತುಂಬ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಆದರೆ ಕಾಳು ಹತ್ತಿ ಎಷ್ಟು ಈ ಥರ ಬತ್ತಿ ಮಾಡೋಕ್ಕೆ, ಹೂ ಬತ್ತಿ ಮಾಡೋಕ್ಕೆ, ಎಳೆ ಬತ್ತಿ ಮಾಡೋಕ್ಕೆ, ಮತ್ತು ದೀಪದ ಬತ್ತಿ ಮಾಡೋಕ್ಕೆ, ಎಲ್ಲದಕ್ಕೂ ಮಂಗಳಾರತಿ ಬತ್ತಿ ಮಾಡೋಕ್ಕೆ ಕೂಡ ನಿಮಗೆ ಏನು ಅಂದರೆ ಕಾಳು ಹತ್ತಿನೇ ಬಿಡಿಸಿದ್ದು ತೊಗೊಂಡ್ರೆ ತುಂಬ ಚೆನ್ನಾಗಿ ಸುಲಭವಾಗಿ ಬರುತ್ತೆ. ಅದನ್ನು ಮಾಡಿದವರಿಗೆ ಗೊತ್ತು. ನೋಡಿ, ಈ ರೀತಿ ನಾವು ನಿಧಾನಕ್ಕೆ ಎಳೆನ ಎಳ್ಕೊಳ್ಳೋಣ. ಇದಕ್ಕೆ 365 ಬತ್ತಿ ಮಾಡೋಕ್ಕೆ ಸುಮಾರು ಬೇಕಾಗತ್ತೆ ಎಳೆ, ತುಂಬ ಎಳ್ಕೋಬೇಕು. ಫಸ್ಟು ಎಳೆದು ಇಟ್ಕೊಂಬಿಡಿ. ಈಗ ನೋಡಿ, ನಾನು ಇದು ಎಳೆನ ಸ್ವಲ್ಪ ಎಳೆದಿಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಇದು ಒಂದು ಬೆರಳು, ಇದು ಈ ತೋರು ಬೆರಳನ್ನು ಇಟ್ಕೋಬೇಕು ಎಡಗೈದು. ಹೀಗೆ ಇಟ್ಕೊಂಡು ಇದರಲ್ಲಿ ನೀವು ಸುತ್ಕೋತಾ ಹೋಗಬೇಕು. 1 2 3 4 5 6 7 8 9 10 11 12 13 14 15 16 17 18 19 20. ಹೀಗೆ ನೀವು ಒಟ್ಟು 62 ಸುತ್ತು ಸುತ್ಕೋಬೇಕು ಬೆರಳಿಗೆ. ಅರ್ಥ ಆಯ್ತಲ್ವಾ? 62 ಸುತ್ತನ ಸುತ್ಕೊಂಡು ಈಗ 20 ಸುತ್ಕೊಂಡಿದ್ದೀನಿ ನಾನು. 21 22 23 24 25 26 27 28 29 30 31 32 33 34 35 36 37 38 39 40 41 42 43 61 62. ನೋಡಿ, ಇವಾಗ 62 ಸುತ್ಕೊಂಡ್ಮೇಲೆ ನಾವು ಇದನ್ನು ಕಟ್ ಮಾಡ್ಕೊಂಬಿಡೋಣ. ಇದನ್ನು ಕಟ್ ಮಾಡಿಕೊಂಡು ಹೀಗೆ ರೋಲ್ ಮಾಡಿ ಇಟ್ಕೊಳ್ಳೋಣ. ಹೀಗೆ ನೋಡಿ, ಈ ಥರ ರೋಲ್ ಮಾಡಿ, ಇದು ರೋಲ್ ಆಯ್ತಲ್ವಾ? ಈಗ ನೋಡಿ, 62ನ್ನು ಸುತ್ತಿದ್ದೀನಿ. ಇಲ್ಲಿ 62 ಎಳೆ ಇದೆ ಇಲ್ಲಿ, ನಿಮ್ಗೆ ಗೊತ್ತಾಯ್ತಾ? ಈ ಥರ ನಾವು 62 ಎಳೆ ಮಾಡಿ ಸುತ್ತಿಟ್ಕೊಳ್ತೀನಿ. ನೋಡಿ, ಇಲ್ಲಿ ಒಂದು ಕಡೆ ಹಿಂಗೆ ಇಟ್ಕೊಂಬಿಡಿ. ನೋಡಿ, ಈಗ ನಾನು 62 ಸುತ್ಕೊಂಡಿದ್ನಲ್ವ, ಈ ಥರ ನಾನೀಗ ಇದನ್ನು 6 ಸೆಟ್ ಮಾಡ್ಕೊಂಡಿದ್ದೀನಿ. ಅಂದರೆ 62 62 62 ಅಂತ ಒಟ್ಟು 6 ಸೆಟ್ ಮಾಡ್ಕೊಂಡಿದ್ದೀನಿ. 3 3 6, ಅಲ್ಲಿಗೆ ಎಷ್ಟಾಯಿತು? 62 62 ಇಂಟು 6 ಅಂದರೆ 6 6 36, 2 ಹೆಚ್ಚಿಗೆ ಇರುತ್ತೆ. ಅಂದರೆ ಯಾವುದನ್ನೇ ನಾವು ಮಾಡಿದ್ರೂ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಏನಾದರೂ ಹೆಚ್ಚಿಸಿ ಮಾಡಬೇಕು ಅಂತ ಹೇಳ್ತೀವಿ. ಹಾಗಾಗಿ ಇಲ್ಲಿ 372 ಎಳೆ ಆಗುತ್ತೆ. ಆ ಎರಡೆರಡು ಎಳೆ ಹೆಚ್ಚಿಸ್ಕೋಬೇಕು. ಹೆಚ್ಚಿಸ್ಕೊಂಡು 62 62 ಅಂತಂದಾಗ ನಮಗೆ ಇಷ್ಟು ಬರುತ್ತೆ. ಈ ಥರ ಮಾಡಿಟ್ಕೋಬೇಕು. ಈಗ ನಾನು ಇದಕ್ಕೆ ನೋಡಿ, ಇದು ರೆಡಿ ಆಯ್ತಲ್ವಾ? ಇವಾಗ ಇದನ್ನ ಸೈಡ್ಗೆ ಇಟ್ಬಿಡೋಣ. ಈಗ ನಾನು ಇದಕ್ಕೆ ಬಿಳಿ ದಾರನ ತೊಗೊಂಡಿದ್ದೀನಿ. ಬಟ್ಟೆ ಹೊಲಿಯೋ ದಾರ ಇರುತ್ತಲ್ಲ, ಈ ದಾರನ ತೊಗೊಂಡಿದ್ದೀನಿ. ಈ ದಾರನ ಒಂದು 2 ಮುಷ್ಟಿಯಷ್ಟು ಈ ರೀತಿ ತೊಗೊಳ್ಳಿ. ಒಂದು 4 ಎಳೆ ಅಥವಾ 4ರಿಂದ 5 ಎಳೆ ತೊಗೊಳ್ಳಿ ಇದನ್ನು. ಈ ಥರ ನೋಡಿ, ಹೀಗೆ ನಾನು 4 ಎಳೆ ತೊಗೊಂಡಿದ್ದೀನಿ. ಇದನ್ನು ಇಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇವಾಗ ನಾವು ಈ ಎಳೆಗೆ ನಾವು ಈ 62 ಎಳೆದ ಇದನ್ನು ಪೋಣಿಸ್ಕೊಂಡು 62 ಎಳೆ ಸುತ್ತಕೊಂಡ್ವಲ್ಲ, 62 ಎಳೆ ಇದನ್ನು ಇದರೊಳಗಡೆ ಹಾಕೋಣ. ಗೊತ್ತಾಗ್ತಾ ಇದೆಯಾ? ನೋಡಿ, ಈ ರೀತಿ ಇದರೊಳಗಡೆ ಹಾಕ್ಕೊಳ್ಳೋಣ. ನೋಡಿದ್ರಲ್ವ? ಈ ಥರ 6ನ್ನು ಹಾಕ್ಕೊಂಬಿಡೋಣ. ಎರಡನ್ನು ಹಾಕ್ಕೊಂಡೆ ನೋಡಿ. ಇವಾಗ ಇದು 6ನ್ನು ಪೋಣಿಸ್ಕೊಂಡಿದ್ದೀನಿ. ಕಾಣಿಸ್ತಾ ಇದೆಯಾ? ನಾವು ಬೆರಳಲ್ಲಿ ಸುತ್ತಕೊಂಡ್ವಲ್ಲ 62 62 ಎಳೆನ, ಅದನ್ನು ಅಷ್ಟನ್ನು ನಾನು ಇದರೊಳಗಡೆ ಪೋಣಿಸ್ಕೊಂಡಿದ್ದೀನಿ. ಪೋಣಿಸ್ಕೊಂಡು ಇವಾಗ ಇದನ್ನು ಹೀಗೆ ಗಂಟು ಹಾಕೋಣ. ನೋಡಿ, ಹೀಗೆ ಗಂಟು ಹಾಕ್ಕೊಳ್ಳೋಣ. ಈ ಥರ ಗಂಟು ಹಾಕ್ಕೊಂಡು ನಾವು ಈ ಎಕ್ಸ್ಟ್ರಾ ದಾರ ತೆಕ್ಕೊಂಬಿಡೋಣ. ನೋಡಿ, ಈಗ ಇದು ರೆಡಿಯಾಗಿದೆ. ನೋಡಿ, ಇದು ಹೂವಿನ ಥರ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ನೋಡಿ, ಇದು ಈ ಥರ ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, 6 ಕೂಡ ಇಲ್ಲಿದೆ, 6 ದಳನೂ ಇದೆ ಇಲ್ಲಿ. ಇವಾಗ ನಾವು ಮುಂದಿನ ಕ್ರಮ ನೋಡೋಣ. ಮತ್ತೆ ಸ್ವಲ್ಪ ಹತ್ತಿ ತೊಗೊಂಡು, ನಾವು ಬಿಡಿಸಿರೋ ಹತ್ತಿ ತೊಗೊಂಡು ಅದರಲ್ಲಿ ನಾವು ಇದನ್ನು ಒಂದು ಬತ್ತಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ತೊಗೊಂಡು ನೋಡಿ, ಈ ರೀತಿ ಇಟ್ಕೊಂಡು ಹೂವಿನ ಥರ ಮಾಡ್ಕೋಬೇಕಿದನ್ನ. ಚೆನ್ನಾಗಿ ಎಳೆದು ಎಳೆದು ಇದು ಹತ್ತಿನ ಚೆನ್ನಾಗಿ ನೋಡಿ, ಇಲ್ಲಿಂದ ಇದನ್ನು ನಾವು ಇಲ್ಲೊಂದು ಹೂ ಬತ್ತಿ ಥರ ಮಾಡ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ಹತ್ತಿ ಸೇರಿಸ್ಕೊಂಡು ದೀಪದ ಬತ್ತಿನ ಸ್ವಲ್ಪ ಉದ್ದ ಮಾಡ್ಕೊಳ್ಳೋಣ. ನೋಡಿ, ಇದು ದೊಡ್ಡದು ಮಾಡ್ಕೊಳ್ಳೋಣ. ಇದು 62 ಎಳೆ 62 ಎಳೆ ಒಂದೊಂದು ದಳ ಇರುತ್ತಲ್ಲ, 365 ಇದು ಎಳೆದಲ್ವ ಇದು. ಹಾಗಾಗಿ ಇದಕ್ಕೆ ಸ್ವಲ್ಪ ಈ ಎಳೆ ಇದು ಬತ್ತಿ ಸ್ವಲ್ಪ ದಪ್ಪ ಮಾಡಬೇಕು. ಈ ದಪ್ಪ ಮಾಡ್ಕೊಳ್ಳೋಣ ಇದನ್ನು.
ಈಗ ನಾವು ಇದನ್ನು ಇದಕ್ಕೆ ಇಲ್ಲಿ ಕಟ್ಟಿದ್ವಲ್ಲ ನಾವು, ಅದು 62 ಎಳೆದು ಬತ್ತಿನ ಪೂರ ಕಟ್ಟಿದ್ವಲ್ಲ, ಈ ಕಟ್ಟಿರೋ ಜಾಗಕ್ಕೆ ನಾವು ಇದನ್ನು ಒಳಗಡೆಯಿಂದ ತೂರಿಸ್ಕೊಳ್ಳೋಣ. ನೋಡಿ, ತೂರಿಸ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಹತ್ತಿನ ತಗೊಂಡು ಇದಕ್ಕೆ ಹೀಗೆ ಇಲ್ಲಿಟ್ಟು ತಿರ್ಚ್ಕೊಳ್ಳೋಣ. ಹೀಗೆ ನೋಡಿ, ಹೀಗೆ ತಿರ್ಚಿ. ನೋಡಿ, ಹೀಗೆ ತಿರ್ಚ್ಕೊಳ್ಳೋಣ. ಈಗ ಇದು 367 ಬತ್ತಿ ಆಯಿತು. ನೋಡಿ, ಇದನ್ನು ಇಟ್ಕೊಳ್ಳೋಣ. ಇದನ್ನು ನೀವು ಎಣ್ಣೆಯಲ್ಲಿ ಅದ್ದಿ ಕಾರ್ತಿಕ್ ಮಾಸದಲ್ಲಿ ಹಚ್ಚಿದರೆ ತುಂಬ ಒಳ್ಳೆಯದು. ನಾನು ಇದನ್ನು ನಾಳೆ ಕಾರ್ತಿಕ್ ಸೋಮವಾರ ಅಲ್ವಾ, ಹಾಗಾಗಿ ನಾನು ಈ ದೀಪದ ನಾಳೆ ಎಣ್ಣೆ ಒಂದು ಮಣ್ಣಿನ ಹಣತೆಯಲ್ಲಿ ಅಥವಾ ಹಿತ್ತಾಳೆ ದೀಪದಲ್ಲಿ ನಿಮ್ಮಲ್ಲಿ ಯಾವ್ದು ಅನುಕೂಲ ಇದೆಯೋ ಅದರಲ್ಲಿ ನೀವು ಇದನ್ನು ಹಚ್ಬೋದು. ಎಣ್ಣೆ ಹಾಕಿ ಇದನ್ನು ಮುಳುಗಿಸಿ ಸ್ವಲ್ಪ ಹೊತ್ತು ನೆನೆಸಿ ಆಮೇಲೆ ದೇವಸ್ಥಾನದ ಮುಂದೆ, ಈಶ್ವರನ ದೇವಸ್ಥಾನದ ಮುಂದೆ ನೀವು ಹೋಗಿ ಇದನ್ನು ಹಚ್ಚಿ ಬಂದರೆ ನಿಮಗೆ ಪುಣ್ಯ ಫಲಗಳು ಸಿಗುತ್ತೆ ಅಂತ. ಅಂದರೆ ಒಂದು ವರ್ಷದಲ್ಲಿ ನೀವೇನು ಬತ್ತಿನ ಹಚ್ಚೋಕ್ಕಾಗಿರಲ್ಲ, ಅದರ ದೋಷ ಎಲ್ಲ ಪರಿಹಾರ ಆಗುತ್ತೆ, ಮನೆಗೆ ಒಳ್ಳೆಯದಾಗತ್ತೆ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ ಇವತ್ತು. ನನ್ನ ವೀಡಿಯೋಸು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾಕೆಂದರೆ ನಾನು ಹೇಳ್ಕೊಡೋದು ನಿಮ್ಗೆ ಅರ್ಥ ಆಗ್ತಿದೆಯಾ ಇಲ್ವಾ ಏನೂ ಗೊತ್ತಾಗಲ್ಲ ನನಗೆ. ಹಾಗಾಗಿ ಒಂದು ಕಮೆಂಟ್ಸ್ ಮಾಡೋದ್ರ ಮುಖಾಂತರ ನಿಮ್ಮ ಇದನ್ನು ತೋರಿಸಿ ನನಗೆ. ನನ್ನ ಒಂದು ನಿಮ್ಗೆ ಇಂಟ್ರೆಸ್ಟ್ ಇದೆ ಅನ್ನೋದು ನನಗೂ ಗೊತ್ತಾಗುತ್ತೆ. ದಯವಿಟ್ಟು ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೊಸ ಹೊಸ ಕ್ರಾಫ್ಟ್ ವಿಡಿಯೋಗಳೊಂದಿಗೆ ನಿಮಗೆ ನಿಮ್ಮ ಮುಂದೆ ಬರ್ತೀನಿ ನಾನು. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.